ಚಂದನ್ ಶೆಟ್ಟಿ ನನಗಾಗಿ ಯಾವುದೇ ರೀತಿ ದುಡ್ಡು ಖರ್ಚು ಮಾಡಿಲ್ಲ, ನನ್ನ ಒಂದು ಖರ್ಚನ್ನ ನಾನೇ ನೋಡ್ಕೊಂಡಿದ್ದೀನಿ, ನಾನು ತುಂಬಾನೇ ಎಕ್ಸ್ಪೆನ್ಸಿವ್, ನಾನು ವಾರಕ್ಕೆ ಎರಡು ಬಾರಿ ಪಾರ್ಲರ್ಗೆ ಹೋಗ್ತೀನಿ, ಹಲವಾರು ಸ್ಲಿಪ್ಪರ್ ಗಳನ್ನ ತಗೋತೀನಿ, ಬಟ್ಟೆ ತಗೋತೀನಿ, ನನಗೆ ಶಾಪಿಂಗ್ ಅಂದ್ರೆ ತುಂಬಾನೇ ಇಷ್ಟ, ನಾನು ಖರ್ಚು ಮಾಡ್ತೀನಿ. ಅದೇ ಚಂದನ್ ಶೆಟ್ಟಿ ಯಾವುದೇ ರೀತಿ ಖರ್ಚು ಮಾಡೋದಿಲ್ಲ, ನನ್ಗೆ ಏನು ಸಹ ಕೊಡಿಸಿಲ್ಲ, ನನ್ನ ಒಂದು ದುಡ್ಡಿನಲ್ಲಿಯೇ ನಾನು ಎಲ್ಲವನ್ನೂ ಕೂಡ ತಗೊಂಡಿರೋದು, ನಾನು ಪ್ರೌಡ್ ಆಗಿ ಹೇಳ್ಕೊತೀನಿ ಅನ್ನುವಂತ ಒಂದು ಮಾತನ್ನ ನಿವೇದಿತಾ ಅವರು ಸ್ಪಷ್ಟನೆಯನ್ನ ತಿಳಿಸಿದ್ದಾರೆ. ಸೊ ಹೌದು, ಇಂಡೈರೆಕ್ಟ್ ಆಗಿ ಟಾಂಗ್ ಕೊಟ್ಟಿದ್ದಾರೆ ಚಂದನ್ ಶೆಟ್ಟಿ ಅವರಿಗೆ, ಅಂದ್ರೆ ಎಕ್ಸ್ ಹಸ್ಬೆಂಡ್ಗೆ. ಚಂದನ್ ಶೆಟ್ಟಿ ಏನು ಕೊಡಿಸಿಲ್ಲ, ನಾನು ಏನು ಕೂಡ ಎಕ್ಸ್ಪೆಕ್ಟ್ ಸಹ ಮಾಡಿಲ್ಲ, ನಾನು ಒಳ್ಳೆ ರಿಯಾಲಿಟಿ ಶೋಗಳನ್ನ ಮಾಡ್ತಿದ್ದೀನಿ, ಪ್ರತಿದಿನ ಕೂಡ ಬ್ಯುಸಿ ಆಗಿರ್ತೀನಿ, ನನಗೆ ಒಳ್ಳೆ ಸಂಭಾವನೆಯು ಕೂಡ ಸಿಗುತ್ತೆ, ಆ ಒಂದು ದುಡ್ಡಿನಿಂದ ನಾನು ಖರ್ಚು ಮಾಡ್ತೀನಿ, ಚೆನ್ನಾಗಿ ದಿಲ್ದಾರಾಗಿ ಬದುಕ್ತಾ ಇದ್ದೀನಿ, ನನಗೆ ಖುಷಿ ಇದೆ, ನಾನು ಖರ್ಚು ಮಾಡ್ತಿರುವಂತಹ ದುಡ್ಡಿಗೆ ನನಗೆ ಒಳ್ಳೊಳ್ಳೆ ರೀತಿಯಲ್ಲಿ ಕೂಡ ಐಟಮ್ಸ್ ಗಳು ಪರ್ಚೇಸ್ ಆಗುವಂತ ಎಲ್ಲವೂ ಕೂಡ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬೇರೆ ಬೇರೆ ಪ್ರಾಜೆಕ್ಟ್ ಗಳು ಎಲ್ಲವೂ ಕೂಡ ಆಸೆ ಇದೆ ಅನ್ಕೊಂಡಿದ್ದೀನಿ, ಅದೇ ರೀತಿ ಮುಂದುವರಿತು ನಾನು ಇಂಡಿಪೆಂಡೆಂಟ್ ಆಗಿ ಇರ್ತೀನಿ ಅನ್ನುವಂತ ಒಂದು ಮಾತನ್ನ ಚಂದನ್ ಶೆಟ್ಟಿ ಅವರಿಗೆ ಟಾಂಗ್ ಕೊಡುವ ಮೂಲಕ ನಿವೇದಿತಾ ಅವರು ಸ್ಪಷ್ಟನೆಯನ್ನ ಪಡಿಸಿದ್ದಾರೆ. ಹೌದು, ಈಗ ನಿವೇದಿತಾ ಅವರೇ ತಿಳಿಸಿರುವ ಹಾಗೆ ಚಂದನ್ ಶೆಟ್ಟಿ ನಿವೇದಿತಾಗೆ ಏನು ಕೂಡ ಕೊಡಿಸಿಲ್ವಂತೆ, ಕೊಟ್ಟಿಲ್ವಂತೆ, ಯಾವುದೇ ರೀತಿ ದುಡ್ಡನ್ನು ಸಹ ಖರ್ಚು ಮಾಡ್ತಿರ್ಲಿಲ್ವಂತೆ ಹೀಗೆಂದು ನಿವೇದಿತಾ ಅವರೇ ಸ್ಪಷ್ಟನೆ ನೀಡಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರ? ನಿಮ್ಗೆ ಯಾರು ಇಷ್ಟ, ಚಂದನ್ ಶೆಟ್ಟಿನ ಅಥವಾ ನಿವೇದಿತಾ ಅವರ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್.